ಸ್ಟಾರ್ಟಿಂಗಲ್ಲಿ ಅವ್ರಿಗೆ neuroendocrine tumor ಅಂತ ಹೇಳಿದ್ರು. ಗ್ಯಾರಂಟಿ ನಾನು ಕೊಟ್ಟರೆ ಗ್ಯಾರಂಟಿನ ಆಪರೇಷನ್ ಮಾಡಿಸ್ತಿದ್ದೆ. ಮಲಗಿದ್ದು ಎದ್ದೇಳಕ್ ಆಗ್ತಾ ಇರ್ಲಿಲ್ಲ, ನಡಿಯಕ್ ಆಗ್ತಾ ಇರ್ಲಿಲ್ಲ, ಸಿವಿಯರ್ ಆಗಿ ನಡ್ಗೋದು ಇದೆಲ್ಲ ಆಗೋದು. ಬಂದ್ವಿ. ಈಗ 5ನೇ ಕಿಟ್ ತಗೋತಾ ಇರೋದು. ಇದು ತಗೊಳ್ಳೋದ್ರಿಂದ ಏನಾಗ್ತದೆ ಅಂದ್ರೆ ಅವ್ರಿಗೆ ಸ್ಟಾಮಿನಾ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಧೈರ್ಯ ಇರಬೇಕು, ಇಂಪಾರ್ಟೆಂಟ್. ನನ್ನ ತಂಗಿಗೆ ಅದೆಲ್ಲ ತುಂಬಾ ಇದೆ, ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಧೈರ್ಯವಾಗಿ ಹೋಗ್ತಿರ್ತಾರೆ. ನಮಸ್ಕಾರ ಮೇಡಮ್, Ramesh ಅಂತ, bangalore. ನನ್ನ ಸಿಸ್ಟರ್ ಲಕ್ಷ್ಮಿ ಅಂತ, 54. 2020ನಲ್ಲಿ ಗೊತ್ತಾಯ್ತು ಮೇಡಮ್. ಅದು ನನ್ನ ತಂಗಿ ನೀರು ಎತ್ಕೊಂಡು ಹೋಗ್ಬೇಕಂದ್ರೆ ಅದು ನೋಯುತ್ತೆ ಅಂತ ಹೇಳಿದ್ರು. ನಾನು ಅಲ್ಲಿ ಜನರಲ್ ಫಿಸಿಷಿಯನ್ ಹತ್ರ ಎಲ್ಲ ಕನ್ಸಲ್ಟ್ ಮಾಡಿದೆ. ಅವ್ರು ಏನಿಲ್ಲ ಗ್ಯಾಸ್ಟ್ರಿಕ್ ಹಾಗೆ ಹೇಗೆ ಅಂತೇಳಿ ಟ್ಯಾಬ್ಲೆಟ್ ಕೊಡೋರು. ತಕ್ಷಣಕ್ಕೆ ಉಪಶಮನ ಆಗೋದು. ಮತ್ತೆ ಒಂದು ತಿಂಗಳು 2 ತಿಂಗಳು ಬಿಟ್ಟು ತಿರ್ಗಾ ಅದೇ ಥರ ನೋವು ಬಂದಾಗ ನಾನು ಸುಮಾರು ಜನರಲ್ ಫಿಸಿಷಿಯನ್ ಹತ್ರ ತೋರಿಸ್ದೆ. ಅವ್ರು ಕಂಡುಹಿಡಿಯೋಕೆ ಆಗ್ಲಿಲ್ಲ. ಕೊನೆಗೆ ನಮ್ಮ ಡಾಕ್ಟರ್ ಅವರು ನನ್ಗೆ ಯಾಕೋ ಇದು ಸಿಂಪ್ಟಮ್ಸ್ ಆ ಥರ ಇದೆ, ನೀವು ಒಂದ್ಸಲಿ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ರು. ಆವಾಗ ನನಗೆ ಗೊತ್ತಾಯ್ತು. 2020 ಕೋವಿಡ್ ಟೈಮಲ್ಲಿ ಗೊತ್ತಾಯ್ತು. ಅಲ್ಲಿ ಸ್ವಲ್ಪ ತುಂಬ ಕಾಸ್ಟ್ಲಿ, ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ. ಅಲ್ಲಿಂದ ಬಂದ್ವಿ. ಅಲ್ಲಿ ಫಸ್ಟ್ ಡಾಕ್ಟ್ರು ಕರೆಕ್ಟಾಗಿ ಚೆಕ್ ಮಾಡಿ ಕಂಡಿಡಿದ್ರೆ ಕರಳಲ್ಲಿತ್ತು. ಕರಳು ಕಟ್ ಮಾಡಿ ತೆಗ್ದಿದ್ರೆ ಅದು ಲೈಫ್ ಟೈಮ್ ಸೇವ್ ಆಗಿರೋರು. ಅದೇನಾಗಿದೆ, ಅವ್ರು ಕಂಡಿಡಿದೇ ಇರೋದ್ರಿಂದ ಕರಳಿಂದ ಲಿವರ್ ಜಂಪ್ ಆಗಿದೆ. ಈಗ ಎರಡೂನು ಮಾಡಕ್ ಆಗಲ್ಲ. ಗ್ಯಾರಂಟಿ ನಾನು ಕೊಟ್ರೆ ಗ್ಯಾರಂಟಿನ ಆಪರೇಷನ್ ಮಾಡಿಸ್ತಿದ್ದೆ, ಬಟ್ ಆಗಲ್ಲ ಅಂತ ಹೇಳಿದ್ರು ಅವ್ರು. ಗ್ಯಾರಂಟಿ ಕೊಡಕ್ಕಾಗಲ್ಲ ಅಂದ್ರು. ಸೊ ಈಗ 5 ಇಂಜೆಕ್ಷನ್ ತಗೋಬೇಕು ಅಂದ್ರು. ಕೋವಿಡ್ ಟೈಮಲ್ಲಿ ಫಸ್ಟ್ ದುಡ್ಡು ಕಟ್ಟಿ ಆಮೇಲೆ ಇಂಜೆಕ್ಷನ್ ಬರುತ್ತೆ, ಆಮೇಲೆ ಇಂಜೆಕ್ಟ್ ಮಾಡ್ತೀವಿ ಅಂದ್ರು. ಕೊನೆಗೆ ಹೇಗೋ ಏನೋ ಮಾಡಿ 5 ಇಂಜೆಕ್ಷನ್ ತಗೊಂಡ್ವಿ. ಈಗ ಪ್ರತಿ ತಿಂಗಳು ಒಂದೊಂದು ಇಂಜೆಕ್ಷನ್ ತಗೋತಾ ಇದೀವಿ. ಅದ್ರ ಜೊತೆಗೆ ಇದು ನಿಮ್ದೆಲ್ಲ ನೋಡಿದ್ವಿ, ಬಂದ್ವಿ. ಈಗ 5ನೇ ಕಿಟ್ ತಗೋತಾ ಇರೋದು. ಇದು ತಗೊಳ್ಳೋದ್ರಿಂದ ಏನಾಗ್ತದೆ ಅಂದ್ರೆ ಅವ್ರಿಗೆ ಸ್ಟಾಮಿನಾ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಮೊದ್ಲೇ ಮಲಗಿದ್ದು ಎದ್ದೇಳಕ್ ಆಗ್ತಾ ಇರ್ಲಿಲ್ಲ, ನಡಿಯಕ್ ಆಗ್ತಾ ಇರ್ಲಿಲ್ಲ, ಸಿವಿಯರ್ ಆಗಿ ನಡ್ಗೋದು ಇದೆಲ್ಲ ಆಗೋದು. ಈಗ ಇದು ತಗೊಳ್ಳೋದ್ರಿಂದ ಅವ್ರಿಗೆ ಏನ್ ತೊಂದರೆ ಇಲ್ಲ, ನಾರ್ಮಲ್ ಆಗಿದ್ದಾರೆ. ಆ ಇಂಜೆಕ್ಷನ್ ತಗೋತಾ ಇದೀವಿ, ಈ ಮಾತ್ರೆನು ಕಂಟಿನ್ಯೂ ಮಾಡ್ತಾ ಇದೀವಿ. ತೊಂದರೆ ಇಲ್ಲ ಮೇಡಮ್, ಚೆನ್ನಾಗಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೆ neuroendocrine tumor ಅಂತ ಹೇಳಿದ್ರು. ಅದರಿಂದ neuroendocrine tumor ಇದು ತುಂಬಾ ಜನದಲ್ಲಿ ಅಪರೂಪಕ್ಕೆ ಬರೋದು ಇದು. ಸೊ ಹಾಗಾಗಿ ನೀವು ಇದಕ್ಕೆ ಆಪರೇಷನ್ ಗಿಪರೇಷನ್ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಇದನ್ನ ನೀವು ಇಂಜೆಕ್ಷನ್ ಮುಖಾಂತರನೇ ಬೆಳೀದೇ ಇರೋ ತರ ನೋಡ್ಕೊಳ್ಳಿ ಅಂತ. ಯಾರಿಗೂ ಇಲ್ಲ ಮೇಡಮ್, ನಮ್ಗೆ ಯಾರಿಗೂ ಇಲ್ಲ, ಇವ್ರಿಗೆ ಫಸ್ಟ್. ಪರವಾಗಿಲ್ಲ ಮೇಡಮ್. ಅದೇ ಇವಾಗ ತಲೆ ಸುತ್ತು ಅಂತಾರೆ, ಅದಕ್ಕೆ ಡಾಕ್ಟರ್ ಹೇಳಿದ್ರು ಕನ್ಸಲ್ಟ್ ಮಾಡಿದಾಗ ತಲೆ ಸುತ್ತು ಇದರಿಂದ ಬರಲ್ಲ, ನೀವು ENT ಅವ್ರ ಹತ್ರ ತೋರಿಸ್ಕೊಂಡು ಅದೇ ಇತ್ತು ಅಂದ್ರೆ ಅವರು ತಿರ್ಗಾ ಏನಾದ್ರು ಸ್ಕ್ಯಾನ್ ಗೀನ್ ಮಾಡತಾರ ಏನು ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡೋಣ ಮೇಡಮ್. ಇವಾಗ ಅವರು ನನಗೆ ಇದು ಯೂಟ್ಯೂಬ್ ನನ್ನ ತಂಗಿ ಯೂಟ್ಯೂಬ್ ನೋಡ್ತಿರ್ತಾರೆ, ಅವ್ರು ನನ್ಗೆ ಕಳ್ಸಿದ್ರು, ಇದು ನೋಡಿ ಅಣ್ಣ ಜಯನಗರದಲ್ಲಿ ಇದೆ ಅಂತ. ಸರ್ ಅವಾಗ ಬಂದು ಕನ್ಸಲ್ಟ್ ಮಾಡಿದೆ ನಾನು, ಹಾಗಾಗಿ ಗೊತ್ತಾಯ್ತು. ನಾವು ನಮ್ಮಲ್ಲಿ ಯಾರಿಗೂ ಬಂದಿಲ್ವಲ್ಲಪ್ಪ ಏನಪ್ಪಾ ಇದು ಅಂತೇಳಿ ಭಯ ಬಿದ್ವಿ. ಆಮೇಲೆ ಹಾಸ್ಪಿಟ್ಲ್ಗಳಲ್ಲಿ ಆ ಪೇಷಂಟ್ಗಳು ಇವರೆಲ್ಲ ನೋಡಿದಾಗ ಓ ಇವರಲ್ಲಿ ನಾವು ಒಬ್ರು ಅನ್ನೋ ಧೈರ್ಯದಿಂದ ಮುನ್ನುಗ್ತಾ ಇದೀವಿ. ಧೈರ್ಯ ಇರಬೇಕು, ಇಂಪಾರ್ಟೆಂಟ್. ನನ್ನ ತಂಗಿಗೆ ಅದೆಲ್ಲ ತುಂಬಾ ಇದೆ, ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಧೈರ್ಯವಾಗಿ ಹೋಗ್ತಿರ್ತಾರೆ. ಅದು ಮಾಡಿಸಿದೀರಾ ಅಂತ ಕೇಳಿದ್ರು. ಅಲ್ಲಿ ನನಗೆ ಇನ್ 2 months ಬಿಟ್ಟು ಮಾಡಿಸಿ ಅಂತ ಹೇಳಿದ್ದಾರೆ. 2 months ಬಿಟ್ಟು ಅದು ರಿಪೋರ್ಟ್ ತಂದು ತೋರಿಸ್ತೀನಿ ಡಾಕ್ಟ್ರಿಗೆ. Okay, thank you, thank you.